ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ 9, 2025ರಂದು mysuru ನಗರ ಮತ್ತು ಗ್ರಾಮಾಂತರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಸಮಿತಿಯಿಂದ ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷೆಯೂ ಆದ ಮಾಜಿ ಶಾಸಕಿ ಸೌಮ್ಯ ರೆಡ್ಡಿ ಅವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ mysuru ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಡಾಕ್ಟರ್ ಬಿಜೆ ವಿಜಯಕುಮಾರ್, ಮಹಿಳಾ ಕಾಂಗ್ರೆಸ್ ನಗರಾಧ್ಯಕ್ಷೆ ಪುಷ್ಪಲತಾ ಚಿಕ್ಕಣ್ಣ, ಮಾಜಿ ಮೇಯರ್ ಮೋದಾಮಣಿ, ರಾಜ್ಯ ಉಪಾಧ್ಯಕ್ಷೆ ಲತಾ ಮೋಹನ್, ನಗರ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ಈಶ್ವರ್ ಚಕ್ಕಡಿ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಸಂವಿಧಾನನ ಪಾಲನೆ ಮಾಡುವಂತ ನಮ್ಮ ಪದ್ಧತಿ. ಅವರು ಏನ್ ಮಾಡ್ತಾರೋ ನಮಗ್ ಗೊತ್ತಿಲ್ಲ. ನಿನ್ನೆ ತಾನೇ ನಾವು ಮಹಿಳಾ ಕಾಂಗ್ರೆಸ್ ವತಿಯಿಂದ ನಾವು ಯಾಕಮ್ಮ ಅದು ಮಹಿಳಾ ಕಾಂಗ್ರೆಸ್ ಇಂದ ನಾವೊಂದು ಪ್ರತಿಭಟನೆ ಯಾಕೆ ಒಂದು ಪ್ರೆಸ್ ಮೀಟ್ ನಾವು ಮಾಡಿದ್ವಿ. ಯಾಕಂದ್ರೆ ನೋಡಿ, ಎಲ್ಲದಕ್ಕೂ ಔಷಧಿ ಇದೆ, ಹಸುವೆಗಿಲ್ಲ, ಹೊಟ್ಟೆ ಉರಿ ಆಗ್ತಿರ್ಬೋದು, ಜಲಸಿಲ್ಲು ಮತ್ತೆ ಈನೋ ನಾವು ಕಳ್ಸ್ಕೊಟ್ಟಿದೀವಿ. ಇಷ್ಟು ಅದ್ಭುತವಾದಂತ ಐತಿಹಾಸಿಕವಾದ ಒಂದು ಬಜೆಟ್ ನಮ್ಮ KARNATAKAದ ಹಿಸ್ಟ್ರಿಯಲ್ಲಿ ಯಾರು ಮಂಡಿಸಿಲ್ಲ. ನಾನು ಎಲ್ಲ ನಮ್ಮ ಕನ್ನಡಿಗರ ಪರವಾಗಿ, ವಿಶೇಷವಾಗಿ ಮಹಿಳೆಯರ ಪರವಾಗಿ ನಾನು ನಮ್ಮ ಸನ್ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿ ಸಾಹೇಬರಾದಂತ ನಮ್ಮ ಸಿದ್ದರಾಮಯ್ಯ ಸರ್ ಅವರಿಗೆ ನಾನು ಅಭಿನಂದನೆಗಳು ಹೇಳ್ತೀನಿ, ಧನ್ಯವಾದ ಹೇಳಕ್ ಬಯಸ್ತೀನಿ. ಮಹಿಳೆಯರಿಗೆ 93,000 ಕೋಟಿ, ಮತ್ತೆ ಮಕ್ಕಳಿಗಿರ್ಬೋದು, ತಾಯಿ ಮಗು ಆಸ್ಪತ್ರೆಗಳಿರ್ಬೋದು, ಮತ್ತೆ ಅಂಗನವಾಡಿ ಮತ್ತೆ ಆಶಾ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾ ಇದ್ರು, ಅವ್ರಿಗೂ ಸಹ 1,000 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ನಾನ್ ಮಾತಾಡ್ಬೇಕು ಅಂದ್ರೆ ಅಟ್ಲೀಸ್ಟ್ ಒಂದ್ 3 ತಾಸು ಬೇಕಾಗತ್ತೆ. ಅಷ್ಟು ಒಂದು ಯೋಜನೆಗಳು, ಗ್ಯಾರಂಟಿಗಳಂತೂ 2 ವರ್ಷದಿಂದ ಬರ್ತಿದೆ. ಯೋಜನೆಗಳು, ಅಭಿವೃದ್ಧಿ ಕೆಲಸಗಳು, ನೀರಾವರಿ ಆಗಿರ್ಬೋದು, ಮತ್ತೆ IT BT ಆಗಿರ್ಬೋದು, ಉದ್ಯೋಗ ಇರ್ಬೋದು, ಸ್ಕಿಲ್ ಡೆವಲಪ್ಮೆಂಟ್ ಇರ್ಬೋದು, ಮತ್ತೆ ಪ್ರತಿಯೊಂದು ಭಾಗದಲ್ಲೂ ಸಹ ಪ್ರತಿಯೊಂದು ಜಿಲ್ಲೆಗೆ ಎಲ್ಲರಿಗೂ ಒಳ್ಳೇದಾಗುವಂತ ಒಂದು ಬಜೆಟ್ ಇದು. ಅವ್ರಿಗೆ 4 ವರ್ಷ ಅವ್ರಿಗೆ ಜನರ ಸೇವೆ ಮಾಡಕ್ ಅವಕಾಶ ಇತ್ತು, ಅವರಂತೂ ಮಾಡ್ಲಿಲ್ಲ. 40% ಒಡ್ಕೊಂಡಿದ್ರು. ಈಗ ಅವ್ರಿಗೆ ಹಸುವೆ, ಹೊಟ್ಟೆ ಉರಿ, ಅದಕ್ಕೆ ನಾವು ಈನೋ ಜಲಸನ್ನೆಲ್ಲ ಕಳ್ಸೋಣ.
ಓಕೆ ಮೇಡಮ್, ಈಗ ಒಂದ್ ಕಡೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಗ್ತಾ ಇದೆ, ಮಹಿಳೆಯರಿಗೆ ರಾಜಕೀಯವಾಗಿ ಪ್ರಾತಿನಿಧ್ಯ ಇನ್ನೂ ಕೂಡ ಸಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಯಾವ ನಿರೀಕ್ಷೆ ಮಾಡ್ತೀರಾ ಅಂತ?
ನಮ್ಮ ಕಾಂಗ್ರೆಸ್ ಅಲ್ಲಿ ನಮ್ಮ ದಿವಂಗತ ರಾಜೀವ್ ಗಾಂಧಿ ಅವರ ಕನಸಾಗಿತ್ತು, ನಮಗೆ ಪಂಚಾಯತ್ ರಾಜ್ ಇರ್ಬೋದು, ನಮಗೆ ಮುನ್ಸಿಪಾಲಿಟಿಯಲ್ಲಿ ನಮಗೆ ರಿಸರ್ವೇಶನ್ ಸಿಕ್ತು. ಈಗ 30 ವರ್ಷ ಆದ್ಮೇಲೆ ಈಗ ಕಾಟಾಚಾರಕ್ಕೆ ಪಾಸ್ ಮಾಡಿದ್ದಾರೆ, ಇನ್ನೂ ಇಂಪ್ಲಿಮೆಂಟ್ ಅಂತೂ ಮಾಡಿಲ್ಲ. ಅನೇಕ ರಾಜ್ಯಗಳಲ್ಲಿ ಚುನಾವಣೆ ಬಂತು ಹೋಯ್ತು. ಈಗ ನಾವು ಮಹಿಳೆಯರು 50% ಇದ್ದೀವಿ, ನಮಗೆ ಸಿಗಬೇಕಾಗಿರುವಂತ ಸ್ಥಾನಮಾನ ಸಿಗಲೇಬೇಕು. ಹಾಗಾಗಿ ಬಿಜೆಪಿಗಂತೂ ಮನ್ಸಿಲ್ಲ. ಈಗ ಬರುತ್ತೆ, ಕಾಲ ಬರುತ್ತೆ. ಈಗ ನಮ್ಮ ಪಕ್ಷದಿಂದ ಅಂತೂ ನಮ್ಮ ಸನ್ಮಾನ್ಯ ಖರ್ಗೆ ಸರ್ ಇರ್ಬೋದು, ನಮ್ಮ ಸೋನಿಯಾ ಗಾಂಧಿ ಮೇಡಮ್ ಅವರು ಅಧ್ಯಕ್ಷರಾಗಿದ್ದಾಗ ನಾವು 33% ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಮುಂದೆ ಸಹ ನಾವು ಮಾಡ್ತೀವಿ. ಪಕ್ಷದ ಒಳಗಡೆ ಸಹ ನಮಗೆ ಮಹಿಳೆಯರಿಗೆ, ಯುವಕರಿಗೆ, ಪ್ರತಿಯೊಬ್ಬ ಜಾತಿ, ಪ್ರತಿಯೊಬ್ಬ ಧರ್ಮದವರಿಗೆ ಅವಕಾಶಗಳು ಇದೆ. ಮತ್ತೆ ಸರ್ಕಾರದಲ್ಲೂ ಸಹ ನಾವು ಅದೇ ಮಾಡ್ತಿರೋದು. ಮತ್ತೆ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರು, ನಮ್ಮ DK Shivakumar sir ಅವರು, ವಿಶೇಷವಾಗಿ ನಮ್ಮ ಮಹಿಳೆಯರು ನೋಡಿ ಆ ದೇವಸ್ಥಾನಗಳಿಗೆ, ದರ್ಗಗಳಿಗೆ ಹೋಗ್ತಾ ಇದ್ದೀವಿ. ಕೆಲಸ ನಮಗೆ ಈ 2000 ರೂಪಾಯಿಂದ ಎಷ್ಟು ಒಳ್ಳೇದಾಗ್ತಿದೆ. ನಾವು ಕೆಲ್ಸಕ್ಕೆ ಹೋಗ್ತಿದೀವಿ ಇದೆ. ಮತ್ತೆ ಈಗ ಪ್ರತಿಯೊಬ್ಬರಿಗೂ ಇದು ಒಳ್ಳೇದಾಗ್ತಾ ಇದೆ.
ಅಲ್ಲ, ಸ್ಥಳೀಯ ಸಂಸ್ಥೆಗಳಲ್ಲಿ ಮಾತ್ರ ರಿಸರ್ವೇಶನ್ ಇದೆ ಮಹಿಳೆಯರಿಗೆ, ಇದ್ರಲ್ಲಿ ಯಾಕಿಲ್ಲ? ಒಂದು ಏನು ಮಾಮೂಲಿ ನಮ್ಮ ರಾಜ್ಯ ವಿಧಾನಸಭೆ ಮತ್ತೆ ಇದು ಲೋಕಸಭೆಗೆ ಯಾಕೆ ಬರ್ತಾ ಇಲ್ಲ?
ಬಿಜೆಪಿ ನೀವು ಕೇಳ್ಬೇಕು, ಮಾಧ್ಯಮದವ್ರು ದಯವಿಟ್ಟು ಈಗ ಬೇಗ ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳಿ. ನಮ್ ಕಾಂಗ್ರೆಸ್ ಇಂದ ಅಂತೂ ನಾವು ಮಹಿಳೆಯರು ಪ್ರತಿಭಟನೆ ಮಾಡ್ತಾ ಇದೀವಿ. ಮೊನ್ನೆ ಅಂತೂ ಪಾಸ್ ಮಾಡ್ಬಿಟ್ರು, ಇಂಪ್ಲಿಮೆಂಟ್ ಯಾವಾಗ ಮಾಡ್ತೀರಾ ನೀವು ಕೇಳ್ಬೇಕು.
Okay, thank you ma'am.
Thank you.
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಇದ್ದಾರೆ, ನೀವು ಹೆಚ್ಚಿನ ರೀತಿ ಎಲ್ಲ ಹೆಣ್ಮಕ್ಳು ಬಂದು ಇದು ಮಾಡಬೇಕು, ಅವರಿಗೆ ಒಂದು ಡೇಟ್ ಕೊಡೋಣ ಅಂತ ಹೇಳಿದ್ರು. ಬಟ್ ನಾವು ಮೇಡಮ್ನ ಕಾಂಟ್ಯಾಕ್ಟ್ ಮಾಡಿದಾಗ ಮೇಡಮ್ ಅವರು ಡೆಲ್ಲಿಲಿದ್ರು. ಹಾಗಾಗಿ ಅವ್ರದ್ದು ತುಂಬಾ ಒತ್ತಡದ ಶೆಡ್ಯೂಲ್ ಇದ್ದಿದ್ರಿಂದ ಒಂದ್ ಸ್ವಲ್ಪ ಮುಂದೆ ಹಾಕೊಳ್ಳೋಣ ಅಂತ ಹಾಕೊಂಡ್ವಿ. ಆದ್ರೆ ಮೊನ್ನೆ ಮೇಡಮ್ ಅವರ ಆಫೀಸಿಂದ ನಮಗೆ ಕರೆ ಬಂತು. ಆ ಕರೆ ಜೊತೆಗೆ ವಿಜಯ್ ಕುಮಾರ್ ಸರ್ ಮತ್ತೆ ನಮ್ಮೆಲ್ಲ ಮಹಿಳಾ ಕಾಂಗ್ರೆಸ್ನ ಗೆಳತಿಯರು ಸೇರ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ.
ಮೊನ್ನೆ ಒಂದು ಬಹಳ ಒಂದು ಏನು ವಿಶೇಷವಾದ ದಿನ ಯಾರಿಗಾದ್ರೂ ಗೊತ್ತಾ?
Yes, budget. ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು 16ನೇ ಬಜೆಟ್ ಮಂಡಿಸಿದ್ರು. ಬಹಳ ಒಂದು ಹೆಮ್ಮೆಯ ವಿಷಯ ಇದು. ಒಂದಲ್ಲ ಎರಡಲ್ಲ, 16ನೇ ಬಜೆಟ್. ಎಲ್ಲರೂ ಬಜೆಟ್ ಓದ್ರಾ? ಯಾರ್ಯಾರು ಓದಿದ್ದೀರಾ ಕೈ ಎತ್ತಿ? ನನ್ನ ಪ್ರಶ್ನೆಗೆ ಕೇಳ್ತೀನಪ್ಪ, ಈಗ ಕೇಳ್ಬೋದಾ? ಓಕೆ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇದು ಯಾರಿಗೋಸ್ಕರ ಮಾಡಿರೋದು? ನಮಗೋಸ್ಕರ. ವಿಶೇಷವಾಗಿ ಮಹಿಳೆಯರಿಗೆ ಆಲ್ಮೋಸ್ಟ್ 93,000 ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ. 93,000 ಆಲ್ಮೋಸ್ಟ್ 93,000 94,000 crore. ಮತ್ತೆ ಅನೇಕ ಯೋಜನೆಗಳು ಎಲ್ಲ ನಾವೆಲ್ಲರೂ ಸಹ ನಾವು ನೋಡ್ಬೇಕು. ಯಾಕಂದ್ರೆ ಈಗ ಪ್ರತಿಯೊಂದು ಜಿಲ್ಲೆ ಇರ್ಬೋದು, ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ಪ್ರತಿಯೊಂದು ಕಮ್ಯುನಿಟಿಗೂ ಅದು ಇನ್ಫ್ಯಾಕ್ಟ್ ಎಲ್ಲ ನೋಡಿಕೊಂಡು it is one of the best well balanced ಒಂದು ಐತಿಹಾಸಿಕವಾದ ಒಂದು ಬಜೆಟ್. ಅದಕ್ಕೆ ತಾವೆಲ್ಲರೂ ಸಹ ಅದನ್ನ ಓದಿ. ಆಮೇಲೆ ಎಲ್ಲರೂ ಸೋಷಿಯಲ್ ಮೀಡಿಯಾ ಇದ್ದೀರಾ? ಯಾರ್ಯಾರು ಸೋಷಿಯಲ್ ಮೀಡಿಯಾ ಇದ್ದೀರಾ ಕೈ ಎತ್ತಿ. ಫೇಸ್ಬುಕ್ಕು, ಟ್ವಿಟರು, ಇನ್ಸ್ಟಾಗ್ರಾಮು, ವಾಟ್ಸಪ್ ಅಂತೂ ಎಲ್ಲರೂ ಇದ್ದೀರಾ ಅನ್ಸುತ್ತೆ. ಯಾರ್ಯಾರಿಲ್ಲ? ಓಕೆ. ಯಾಕಂದ್ರೆ ನಮಗೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾನೇ ಎಲ್ಲರೂ ಈಗ ನಾವು ನೋಡೋದು, ಗೊತ್ತಾಗೋದು. ನಾನು ಯಾಕೆ ಕೇಳಿದೆ ಅಂದ್ರೆ, ನಾವು ಬೇರೆಯವ್ರಿಗೆ ಹೇಗೆ ನಾವು ನಮ್ಮ ಸರ್ಕಾರ ಇಷ್ಟು ಒಳ್ಳೆ ಕೆಲಸಗಳಾಗ್ತಿದೆ ಅಂತ ನಾವು ಹೇಗೆ ತಿಳಿಸೋದು ಅಂದ್ರೆ ಸೋಷಿಯಲ್ ಮೀಡಿಯಾ ಮೂಲಕ. ದಯವಿಟ್ಟು ಸೋಷಿಯಲ್ ಮೀಡಿಯಾನ ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ನೀವ್ಯಾರಾದ್ರೂ ಚೆನ್ನಾಗಿ ಮಾತಾಡ್ತೀರಾ ಅಂದ್ರೆ ಒಂದು 1 ನಿಮಿಷ 30 ಸೆಕೆಂಡ್ಸ್ ಮಾತಾಡಿ. ಈ ತರ ನಮ್ಮ, ಇಲ್ಲಾಂದ್ರೆ ನಮ್ಮ ಲೀಡರ್ಸ್ ನಾವೆಲ್ಲರೂ ಶೇರ್ ಮಾಡಿರ್ತಾರೆ. ನಮ್ಮ CM sir ಇರ್ಬೋದು, DCM sir ಇರ್ಬೋದು, ಎಲ್ಲ ನಮ್ಮ ಮಿನಿಸ್ಟರ್ಸರು, MLAs ಎಲ್ಲರೂ ಈಗ ಶೇರ್ ಮಾಡಿರ್ತಾರೆ ಅವ್ರ ಸೋಷಿಯಲ್ ಮೀಡಿಯಾಲಿ. ಅದನ್ನ ನೀವು ಶೇರ್ ಮಾಡಿ, ನಿಮ್ ಫೋಟೋ ಹಾಕಿ ನೀವು ಶೇರ್ ಮಾಡಿ. ಯಾಕಂದ್ರೆ ಇದು ಜನರಿಗೆ ಗೊತ್ತಾಗ್ಬೇಕು, ನಮ್ಮ ಸರ್ಕಾರ ಜನರಿಗೋಸ್ಕರ ಇಷ್ಟೊಂದು ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ ಅಂತ. ಹಾಗಾಗಿ ಇನ್ನೊಂದು ವಿಷಯ ಏನು ಅಂದ್ರೆ, ನಮ್ಗೆಲ್ರಿಗೂ ಗೊತ್ತಿದೆ, 2 ವರ್ಷದಿಂದ 2 ವರ್ಷ ಹಿಂದೆ ಸರ್ಕಾರ ಬರಕ್ಕಿಂತ ಮುಂಚಿತವಾಗಿ ಪಂಚ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು. 1,22,00,000 ಜನ ಮಹಿಳೆಯರಿಗೆ ಈಗ 2,000 ರೂಪಾಯಿ ಡೈರೆಕ್ಟ್ ಆಗಿ ಬರ್ತಾ ಇದೆ. ನಾನು ಕಳೆದ ವಾರ ಬೀದರಿಗೆ ನಾನು ಹೋಗಿದ್ದೆ. ಆಗ ಅದೊಂದೇ ಅಲ್ಲ, ನೀವು ಸಹ ನೋಡ್ತಾ ಇರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ನಮ್ಮ ಮಹಿಳೆಯರು. ನಾನು ಒಂದು ಪ್ರಶ್ನೆ ನಿಮಗೆ ಕೇಳ್ತೀನಪ್ಪ, ಒಂದ್ ದಿವಸ ನೀವು ಏನೋ ಜ್ವರ ಬಂತು ಮಲಗ್ಬಿಟ್ರೆ ಮನೇಲಿ ಏನಾದ್ರೂ ನಡೆಯುತ್ತಾ? ಏನು ನಡೆಯಲ್ಲ. ಅದ್ ಕೊಡು ಇದ್ ಕೊಡು ಏನು ಅದು ಇದು ಅಲ್ವಾ? ಅದಕ್ಕೆ ನಮ್ಮ ಸಮಾಜಕ್ಕೆ, ನಮ್ಮ ನಾಡಿಗೆ, ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೇದಾಗ್ಬೇಕು ಅಂದ್ರೆ ನಮ್ಮ ಮಹಿಳೆಯರ ಕೈ ಬಲಪಡಿಸ್ಬೇಕು ಅಂತ ಆ ಒಂದು ನಿಟ್ಟಿನಲ್ಲಿ 1,22,00,000 ಮಹಿಳೆಯರಿಗೆ ಇದು ಎಲ್ಲ ಜಾತಿ ಎಲ್ರಿಗೂ ಸೇರ್ತಾ ಇದೆಯಾ? ಎಲ್ಲ ಧರ್ಮದವ್ರಿಗೆ ಎಲ್ರಿಗೂ ಸೇರ್ತಿದ್ಯಾ? ಇದು ಯಾರಿಗೋಸ್ಕರ ಮಾಡ್ತಿರೋದು? ಜನರಿಗೋಸ್ಕರ, ಮಹಿಳೆಯರಿಗೋಸ್ಕರ. ಸೊ ಹಾಗಾಗಿ ನಾವು ದಯವಿಟ್ಟು ಆದಷ್ಟು ಕಾರ್ಯಕ್ರಮಗಳನ್ನ ಮಾಡೋಣ. ಯಾಕಂದ್ರೆ ಈಗ ಬೆನಿಫಿಷರೀಸ್, ನಾನು ಇನ್ಫ್ಯಾಕ್ಟ್ ರೇವಣ್ಣ ಸರ್ ಜೊತೆ ನಾನು ಆಗ್ಲೇ ಚರ್ಚೆ ಮಾಡಿದೀನಿ. ಬೆನಿಫಿಷರೀಸ್ ಎಷ್ಟೊಂದು ಜನ ಇದ್ದಾರೆ. ಆಮೇಲೆ ಈಗ 400 ಕೋಟಿ, 400 ಕ್ರೋರ್ ಟ್ರಿಪ್ಗಳಾಗಿದೆ. ಯಾವುದ್ರಲ್ಲಿ ಅಂದ್ರೆ ಶಕ್ತಿ ಯೋಜನೆ. ಎಸ್, ಒಬ್ಬ ಮಹಿಳೆ ಟಿಕೆಟ್ಗಳನ್ನ ಒಂದು ಹಾರ ಮಾಡಿ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಕಿದ್ರು. ಆಕೆ ಹೇಳಿದ್ಲು, ನಾನು PhD, ನಾನು ನಿಜವಾಗ್ಲೂ ಈ ಉಚಿತವಾಗಿ ಬಸ್ ತುಂಬಾ ನಮಗೆ ಯೂಸ್ ಆಯ್ತು. ಮಹಿಳೆಯರು ನಾವೀಗ ಫ್ರೀಯಾಗಿ ನಾವು ಕೆಲ್ಸಕ್ಕೆ ಹೋಗ್ತಾ ಇದೀವಿ, ಆಫೀಸಿಗೆ ಮತ್ತೆ ದೇವಸ್ಥಾನಕ್ಕೆ ಎಲ್ಲದಕ್ಕೂ ನಾವು ಹೋಗ್ತಾ ಇದೀವಿ. ಮುಂಚೆ ಹೇಗಿತ್ತು ಅಂದ್ರೆ ತಮಗೂ ಗೊತ್ತಿದೆ, ಕೈಯಲ್ಲಿ ಯಾರೇ ಆಗಿರ್ಲಿ, ನಾವು ಆಗಿರ್ಲಿ, ಕೈಯಲ್ಲಿ ಇಲ್ಲಾಂದ್ರೆ ಪರ್ಸಲ್ಲಿ ಬ್ಯಾಂಕಲ್ಲಿ ಒಂಚೂರು ನಮ್ಮ ಹತ್ರ ದುಡ್ಡಿದ್ರೆ ಹೇಗನ್ಸುತ್ತೆ? ಸಮಾಧಾನ ಇರುತ್ತಲ್ಲ, ಅಯ್ಯೋ ಅಟ್ಲೀಸ್ಟ್ ಒಂಚೂರು ಇದೆಯಪ್ಪ ಖರ್ಚಿಗೆ, ನಾವು ಯಾರ ಮುಂದೆನೂ ಹೋಗಿ ಕೈ ಚಾಚೋ ಅವಶ್ಯಕತೆ ಇಲ್ಲ ಅಲ್ವಾ? ಸೊ ಹಿಂದೆ ಆ ರೀತಿ ಆಗ್ತಿತ್ತು, ಗಂಡ ಹತ್ರನೋ ಮಗನೋ ತಂದೆನೋ ಹಾಗೆ. ಆಮೇಲೆ ಈಗ ಈ 2000 ರೂಪಾಯಿ ನಿಜವಾಗ್ಲೂ ಎಷ್ಟು ಒಳ್ಳೇದಾಗ್ತಿದೆ ಅಂದ್ರೆ ನಾವು ಸಹ ನೋಡ್ತಾ ಇದೀವಿ. ಎಲ್ಲ ಅದನ್ನ ಕೂಡಿಕೆ ಮಾಡಿ ಕೆಲವರು ಬಿಸ್ನೆಸ್ ಶುರು ಮಾಡಿದ್ದಾರೆ, ಫ್ಯಾನ್ಸಿ ಸ್ಟೋರ್ ಇರ್ಬೋದು, ಮತ್ತೆ ಮಕ್ಕಳಿಗೆ ಸ್ಕೂಲ್ ಫೀಸ್ ಇರ್ಬೋದು, ಕೆಲವರು ಅವ್ರು ಬೋರ್ವೆಲ್ಲು, ಇನ್ನೊಬ್ರು ದೇವಸ್ಥಾನಕ್ಕೆ, ಇನ್ನೊಬ್ರು ಲೈಬ್ರರಿ ಓಪನ್ ಮಾಡಿದ್ದಾರೆ. ಅದೇ ಫ್ಯಾನ್ಸಿ ಸ್ಟೋರ್ ಶುರು ಮಾಡಿದ್ದಾರೆ ಅವ್ರ ಸೊಸೆಗೆ. ಆಮೇಲೆ ಇನ್ನೊಬ್ರು ಅವರ ಮಗನಿಗೆ ಗಾಡಿ ಕೊಡ್ಸಿದ್ದಾರೆ, ಇನ್ನೊಬ್ರು ಮಕ್ಕಳಿಗೆ ಲ್ಯಾಪ್ಟಾಪ್. ಮೊನ್ನೆ ನಾನು ಬೀದರ್ಗೆ ಹೋದಾಗ ಒಬ್ಬ ಇದೇ ತರ ಗ್ಯಾರಂಟಿ ಫಲಾನುಭವಿಗಳು ಕೂತಿದ್ರು. ಮಹಿಳೆಯರು ಎಲ್ಲರೂ ಎದ್ದು ನಿಂತ್ಕೊಂಡು ಹೇಳಿದ್ರು, ಎಷ್ಟು ನಿಜವಾಗ್ಲೂ ಸಂತೋಷ ಆಯ್ತು ಅಂದ್ರೆ ನಮ್ಗೆ. ಒಬ್ಬ ತಾಯಿ ಮಾತಾಡಿದಾಗ ನಿಜವಾಗ್ಲೂ ನಮ್ಗೆ ಕಣ್ಣಲ್ಲಿ ನೀರು ಬಂತು. ಹೇಳಿದ್ರು, ನನಗೆ ಈ ತರ ಹಾರ್ಟ್ ಆಪರೇಷನ್ ಮಾಡಿಸ್ಕೋಬೇಕಾಗಿತ್ತು, ನನ್ನ ಗೃಹಲಕ್ಷ್ಮಿ ಹಣದಿಂದ ನಾನು ಯಾರು ಕೇಳಿಲ್ಲ, ನನ್ನ ಗಂಡನೂ ಕೇಳಿಲ್ಲ, ಮಗನೂ ಕೇಳಿಲ್ಲ, ಆ ಹಣದಿಂದ ನಾನು ಹಾರ್ಟ್ ಆಪರೇಷನ್ ಮಾಡಿಸ್ಕೊಂಡೆ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.